ಅಯ್ಯೋ, ಎಷ್ಟೊಂದು ಜಿಟಿ ಜಿಟಿ ಮಳೆ ಬರ್ತಾ ಇದೆ. ಇಷ್ಟು ಬೇಜಾರಾಗಿರೋ ವಾತಾವರಣದಲ್ಲಿ ಯಾವುದಾದ್ರೂ ಕತೆ ಹೇಳ್ಬಾರ್ದಾ ಕತೆ ಬರೆಯೋ ಕತೆಗಾರ?
ಓಹೋ ಪ್ರಿಯೆ, ಕತೆ ಬೇಕಾ? ಇವತ್ತೊಂದು ಕತೆ ಹೇಳ್ತೀನಿ, ಅದನ್ನ ಸರಿಯಾಗಿ ಕೇಳಿಸ್ಕೋಬೇಕು.
ಆಯ್ತು.
ಹೇಳ. ಹಾ, ರಾಮ ರಾವಣ ಕಥೆ ಎಲ್ಲ ಗೊತ್ತಲ್ಲ ಪ್ರಿಯೆ?
ಹೌದು ರಾಧಾ.
ಈ ಒಂದು ಕಥೆಯಲ್ಲಿ ರಾಮ ಲಕ್ಷ್ಮಣ ಸೀತೆಯೊಂದಿಗೆ ತನ್ನ ತಂದೆಯ ಒಂದು ವಚನವನ್ನು ಪಾಲಿಸೋದಕ್ಕೆ ಅರಣ್ಯಕ್ಕೆ ಹೋಗಿದ್ದೆಲ್ಲ ನಿಮಗೆ ಗೊತ್ತು. ಹಾಗೆಯೇ ಅರಣ್ಯದಲ್ಲಿ ಸೀತೆಯ ಅಪಹರಣ ಆಗುತ್ತೆ. ರಾವಣನನ್ನ ರಾಮ ಸಂಹಾರ ಮಾಡಿಬಿಡ್ತಾನೆ. ಆ ನಂತರ ವಾಪಸ್ಸು ಏನ್ ಮಾಡ್ತಾನೆ, ರಾವಣನ ತಮ್ಮ ಯಾರು? ವಿಭೀಷಣ. ವಿಭೀಷಣನಿಗೆ ಪಟ್ಟ ಕಟ್ಟಿ ಆ ನಂತರ ರಾಮ ಸೀತೆಯೊಂದಿಗೆ ಲಕ್ಷ್ಮಣನೊಂದಿಗೆ ಮತ್ತೆ ಅಯೋಧ್ಯೆಗೆ ತಿರುಗಿ ಬರ್ತಾರೆ. ಹೀಗೆ ಎಷ್ಟೋ ದಿನಗಳ ಕಾಲ ತುಂಬ ಸುಖವಾಗಿ ರಾಜ್ಯಭಾರ ಮಾಡ್ತಾ ಇದ್ದಾಗ ಆ ರಾಜ್ಯದ ಪ್ರಜೆಯೊಬ್ಬ ಒಂದು ಚಾಡಿ ಮಾತನ್ನು ಹೇಳ್ತಾನೆ. ಏನು ಗೊತ್ತಾ? ಆ ಚಾಡಿನಲ್ಲಿ ಸೀತೆಯ ಒಂದು ಚಾರಿತ್ರ್ಯದ ಬಗ್ಗೆ ಮಾತಾಡಿ, ಇಂತಹ ಸೀತೆಯೊಂದಿಗೆ ರಾಮ ಜೀವನ ಮಾಡ್ತಾ ಇದ್ದಾನಲ್ಲ, ಇದೆಂತಹ ರಾಮರಾಜ್ಯ ಅಂದ್ಬಿಡ್ತಾನೆ. ಆಗ ರಾಮ ಸೀತೆಯನ್ನ, ಗರ್ಭಿಣಿ ಸೀತೆಯನ್ನ ಲಕ್ಷ್ಮಣನೊಂದಿಗೆ ಏನೋ ನೆಪ ಹೇಳಿ ಕಾಡಿಗೆ ಅಟ್ಟು ಬಿಡ್ತಾನೆ. ಪ್ರಿಯೆ, ನಿಂಗೆ ಗೊತ್ತಲ್ವಾ?
ಹೌದು.
ಈ ಕಾಡಿಗೆ ಅಟ್ಟದಾಗ ರಾಮ ಏನು ಸಂತೋಷವಾಗಿದ್ನೇ? ಇಲ್ಲ. ಆ ರಾಮನಿಗೆ ಸದಾ ಕಾಲ ಯೋಚನೆ. ಆಗ ಒಂದು ಸಲ ಅಗಸ್ತ್ಯ ಮಹರ್ಷಿಗಳು ಅವನ ಆಶ್ರಮ, ಅವನ ಒಂದು ಆಸ್ಥಾನಕ್ಕೆ ಬರ್ತಾರೆ, ಅವನ ಶಿಷ್ಯರೊಂದಿಗೆ ಬರ್ತಾರೆ. ಆಗ ರಾಮನನ್ನು ನೋಡಿ, ಯಾಕೆ ರಾಮ, ರಾಜ ರಾಮ, ಲೋಕಕಂಟಕನಾದ ರಾವಣನ ಸಂಹರಿಸಿದ ನೀನು ಯಾಕೆ ಇಷ್ಟು ಬೇಸರ ಮಾಡ್ಕೊಂಡಿದೀಯಾ ಅಂತ ಅಂತಾನೆ. ಅವಾಗ ರಾವಣ ಹೇಳ್ತಾನೆ, ಅಗಸ್ತ್ಯ ಋಷಿಗಳೇ, ರಾಮ ಹೇಳ್ತಾನೆ, ಅಗಸ್ತ್ಯ ಋಷಿಗಳೇ, ರಾವಣ ಸಾಮಾನ್ಯ ಮನುಷ್ಯ ಅಲ್ಲ, ಅವನು ಬ್ರಹ್ಮನ ಮಾನಸ ಪುತ್ರ. ಮಾನಸ ಪುತ್ರ ಅಂತ ಗೊತ್ತಾ? ಬ್ರಹ್ಮನಿಗೆ ಅನೇಕ ಜನ ಮಾನಸ ಪುತ್ರರಿದ್ದಾರೆ. ಅದರಲ್ಲಿ ಪುಲಸ್ತ್ಯ ಅನ್ನುವಂಥ ಒಬ್ಬ ಋಷಿಯ ಮಗ ವಿಶ್ವವಸು ಅಂತ ಇದ್ದ. ಅವನ ಮಗ ಯಾರೋ? ರಾವಣ. ಸುದ್ದಿ ಕೇಳಿದ ತಕ್ಷಣ ರಾಮನಿಗೆ ತುಂಬಾ ಆಘಾತ ಆಗ್ಬಿಡುತ್ತೆ. ಅಯ್ಯೋ, ನಾನು ಬ್ರಹ್ಮಹತ್ಯೆಯನ್ನ ಮಾಡ್ಬಿಟ್ನಲ್ಲ, ನಾನು ಬ್ರಹ್ಮಹತ್ಯಾ ದೋಷಿಯಾದ್ನಲ್ಲ, ಈಗೇನ್ ಮಾಡ್ಲಿ ಅಂತ ಕೇಳ್ತಾನೆ. ಏನ್ ಮಾಡೋದು ಗೊತ್ತಾ ನಿನಗೆ ಏನ್ ಮಾಡ್ತಾರೆ ಅಂತ?
ಇಲ್ಲ.
ಪಾಪದ ಪ್ರಾಯಶ್ಚಿತ್ತಕ್ಕಾಗಿ ಅವನು ಅಶ್ವಮೇಧ ಯಾಗವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಅಶ್ವಮೇಧ ಯಾಗ ಅಂದರೆ ಎಲ್ಲ ಗೊತ್ತಿದೆಯಲ್ಲ ನಿನಗೆ? ಅಶ್ವವನ್ನ ಯಜ್ಞ ಅಶ್ವವನ್ನ ಏನು ಮಾಡ್ತಾರೆ, ಚೆನ್ನಾಗಿ ಅಲಂಕಾರ ಮಾಡಿ ಅದನ್ನ ಕಳಿಸ್ತಾರೆ. ಅದು ಹೋದ ದಿಕ್ಕಿನಲ್ಲಿ ಅದರ ಹಿಂದೆ ಎಷ್ಟೋ ಸೈನಿಕರು ಮತ್ತು ಸೈನ್ಯಾಧಿಕಾರಿಗಳು ಎಲ್ಲ ಹೋಗಿ ಅದು ಎಲ್ಲೆಲ್ಲಿ ಹೋಗುತ್ತೋ ಆ ಸ್ಥಳಗಳಲ್ಲಿ ಇರುವಂತಹ ರಾಜರು ಸಾಮಂತರು ಏನು ಮಾಡ್ತಾರೆ, ಕುದುರೆಯನ್ನು ಕಟ್ಟಿ ಯುದ್ಧ ಮಾಡಬಹುದು. ಗೆದ್ರೆ ಸರಿ, ಇಲ್ಲ ಅಂದ್ರೆ ಏನು ಮಾಡಬೇಕು, ಅವರ ರಾಜ್ಯವನ್ನ ಒಪ್ಪಿಸ್ಬೇಕು. ಇಲ್ಲ ಕುದುರೆ ಕಟ್ಟಕ್ಕೆ ಆಗಲ್ಲ ನಮಗೆ ಅಂದ್ರೆ ಸೋತು ಶರಣಾಗಬೇಕು. ಇದೊಂದೇ ನೀತಿ. ಈ ಹಾಗೆ ಏನಾಯ್ತು, ರಾಮನ ಕುದುರೆ ಸೈನ್ಯದ ಜೊತೆಗೆ ಹೋಯ್ತು. ಆ ಸೈನ್ಯದ ಒಬ್ಬ ಸೈನ್ಯಾಧಿಕಾರಿ ಯಾರಾಗಿದ್ರು ಗೊತ್ತಾ ನಿನಗೆ? ಗೊತ್ತಿಲ್ವಾ ಪ್ರಿಯೇ? ಅವನೇ ಅವನ ಪ್ರಿಯ ತಮ್ಮ ಶತ್ರುಘ್ನ. ಈ ಒಂದು ಸೈನ್ಯ ಹೋಗ್ತಾ ಇತ್ತು, ಹೋಗ್ತಾ ಇತ್ತು, ಅನೇಕ ಕಡೆ ಹೋಗ್ತಾ ಇತ್ತು. ಒಮ್ಮೇನಾಯಿತು, ಒಬ್ಬ ಅರಣ್ಯಕ ಅನ್ನುವಂತಹ ಋಷಿಯ ಆಶ್ರಮಕ್ಕೆ ಹೋಯಿತು. ಆಶ್ರಮ ಗೊತ್ತಾ ನಿಮಗೆ?
ಹಾ.
ನೋಡಿದೀಯ ಆಶ್ರಮವನ್ನ? ಆ ಆಶ್ರಮದಲ್ಲಿ ಎಲ್ಲರೂ ಏನ್ ಮಾಡಿದ್ರು, ಅರಣ್ಯಕನನ್ನ ನಮಸ್ಕರಿಸಿ ಅವನ ಆಶೀರ್ವಾದವನ್ನು ಪಡೆಯೋದಕ್ಕೆ ಸಾವಿರ ಸಾವಿರ ಸಂಖ್ಯೆಯ ಸೈನಿಕರೊಂದಿಗೆ ಏನ ಮಾಡ್ದ ಶತ್ರುಘ್ನ, ಆ ಆಶ್ರಮವನ್ನ ಪ್ರವೇಶ ಮಾಡ್ದ. ಮುನಿ ಆ ಅರಣ್ಯಕ ಈ ಸಾವಿರಾರು ಸಂಖ್ಯೆಯ ಸೈನಿಕರಿಗೆ ಊಟೋಪಚಾರಗಳನ್ನೆಲ್ಲ ಇಟ್ಟು,
ಮಾತಾ, ಒಬ್ಬ ಬಡ ಮುನಿ ಇಷ್ಟೆಲ್ಲ ಸೈನಿಕರಿಗೆ ಊಟೋಪಚಾರ ಹಾಕೋಕ್ ಸಾಧ್ಯನಾ?
ಅದೇ ಪ್ರಿಯೇ, ಅವನು ಹೇಗೆ ಇಷ್ಟು ಜನರಿಗೆ ಊಟೋಪಚಾರವನ್ನು ಮಾಡಿ ಸತ್ಕಾರ ಮಾಡ್ದ ಅನ್ನುವಂತಹ ಕಥೆಯನ್ನ ನಾನಿವತ್ತು ಈಗ ಮುಂದುವರಿಸ್ತೀನಿ. ಯಾವುದು ಗೊತ್ತಾ ಕತೆ? ಸಪ್ತಾಕ್ಷರಿ ಮಂತ್ರ. ಈ ಇವತ್ತು ವಿದ್ಯಾರ್ಥಿಗಳೇ ಕತೆ ಕೇಳಿದ್ರಲ್ಲ, ಕತೆ ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ ಕತೆ? ಈ ಕಥೆಯಲ್ಲಿ ಸಪ್ತಾಕ್ಷರಿ ಮಂತ್ರದಲ್ಲಿ ಅರಣ್ಯಕ ಹೇಗೆ ಉಪಚಾರ ಮಾಡದ ಅನ್ನೋದನ್ನ ನಾವಿವತ್ತು ಅಭ್ಯಾಸ ಮಾಡೋಣ. ಅರಣ್ಯಕನ ಉಪಚಾರ. ಈ ಒಂದು ಕಾವ್ಯವನ್ನ ಬರೆದಂತಹ ಕವಿ ಮುದ್ದಣ. ಮಕ್ಕಳೇ, ಮುದ್ದಣ ಎನ್ನುವ ಹೆಸರಿನಿಂದ ನಂದಳಿಕೆ ಲಕ್ಷ್ಮೀನಾರಾಯಣ ಅನ್ನುವಂತಹ ಕವಿ ಮುದ್ದಣ ಅವನ ಹೆಂಡತಿ ಹಿಂದಿನ ಇಲ್ಲಿ ಮನೋರಮೆ. ಅವರ ಸರಸ ಸಂಭಾಷಣೆಯಲ್ಲಿ ಯಾವ ರೀತಿ ಹಾಸ್ಯಗರ್ಭಿತವಾಗಿ ಈ ಸಪ್ತಾಕ್ಷರಿ ಮಂತ್ರದ ಮಹಿಮೆಯನ್ನ ಹೇಳ್ತಾನೆ ಅನ್ನೋದನ್ನ ನಾವು ಇವತ್ತು ತಿಳ್ಕೊಳ್ಳೋಣ. ಆಯ್ತಾ ಮಕ್ಕಳೇ?